ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತೀನಿ. ಇವತ್ತು ನಾನು ನಿಮಗೆ ರೆಡಿಮೇಡ್ ಡ್ರೆಸ್ಸಲ್ಲಿ ಲಾಂಗ್ ಜಾಸ್ತಿ ಇದ್ರೇ ಅದನ್ನು ಹೇಗೆ ಕಟ್ ಮಾಡಿ ರೀಸೆಟ್ಟಿಂಗ್ ಮಾಡಿ ನಮ್ಮ ಸೈಜ್ ತಕ್ಕಾಗೆ ನಾವು ಮಾಡ್ಕೊಳ್ಳೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಲೈಕ್ ಮಾಡಿ. ಇಲ್ಲಿ ನೋಡಿ ಫ್ರೆಂಡ್ಸ್, ಇವಾಗ ನಾನು ಈ ಟಾಪು ಈ ಮಧ್ಯೆನೇ ಸ್ಟಿಚ್ ಇದೆ ಫ್ರೆಂಡ್. ಇದು ಇದನ್ನು ನಾನು ಅಲ್ಲೇ ಬಿಡಿಸ್ಕೊಂಡಿದ್ದೀನಿ. ಎದುರುಗಡೆ ಲೇಸ್ ಡಿಸೈನ್ ಉಂಟಲ್ಲ, ಒಂದೊಂದು ಟಾಪ್ ಆ ಥರ ಇರುತ್ತೆ, ಎಲ್ಲೂ ಸ್ಟಿಚ್ ಜಾಯಿಂಟ್ ಪೀಸ್ ಇರೋದಿಲ್ಲಲ್ಲ. ಆವಾಗ ನಾವು ಡಿಸೈನ್ ಇದ್ದ ಇದ್ದದ್ದು ತೆಗೆದು ಕಟ್ ಮಾಡಿ ಅದು ನಾವು ಎಷ್ಟು ಬೇಕೋ ಅಷ್ಟನ್ನು ಬಟ್ಟೆ ಕಟ್ ಮಾಡಿ ಆಮೇಲೆ ಡಿಸೈನ್ ಪೀಸ್ನ ಅದಕ್ಕೆ ಜಾಯಿಂಟ್ ಮಾಡ್ಕೊಳ್ತೀವಿ. ಆದರೆ ಇದು ಹಾಗಲ್ಲ, ಇದು ಮಧ್ಯದಲ್ಲಿ ಜಾಯಿಂಟ್ ಇತ್ತು, ನಾನು ಅಲ್ಲೇ ಬಿಡಿಸ್ಕೊಂಡು ನನಗೆ ಎಷ್ಟು ಬೇಕೋ ಅಷ್ಟೇ ನಾನು ಕಟ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಇದನ್ನು ಈಗ ಮಧ್ಯದಲ್ಲಿ ನಾನು ಪಾಯಿಂಟ್ ಹಾಕ್ಕೊಂಡು ಅದಕ್ಕೆ ನೆರಿಗೆ ಕೊಡ್ತಾ ಹೋಗ್ತೀನಿ. ನೆರಿಗೆ ಕೊಡ್ತಾ ಸ್ಟಿಚ್ ಹಾಕ್ತಾ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ನಮಗೆ ಎಷ್ಟು ಉದ್ದ ಬೇಕು, ಈಗ ಹೈಟ್ ಕಡಿಮೆ ಇರೋರ್ಗಾದರೆ ಕಟ್ ಮಾಡ್ಕೊಳ್ಳೇಬೇಕಾಗತ್ತೆ ಫ್ರೆಂಡ್ಸ್. ಜಾಸ್ತಿ ಉದ್ದ ಇದ್ದರೆ ಸರಿ ಆಗೋದಿಲ್ಲ. ನಾವು ಒಳಗಡೆ ಹಾಕ್ಕೊಂಡಿರೋ ಪ್ಯಾಂಟ್ಸ ಲೆಗ್ಗಿನ್ಸ್ ಏನು ಕಾಣಿಸೋದೇ ಇಲ್ಲ ಫ್ರೆಂಡ್ಸ್ ಅದು. ಅದಕ್ಕೆ ಈ ಮೆಥಡಲ್ಲೇ ತೋರಿಸ್ಕೊಡ್ತಾ ಇದ್ದೀನಿ. ಮತ್ತು ಫಿಟ್ಟಿಂಗ್ ಫಿಟ್ಟಿಂಗು ಹಾಗೇನೆ ಫ್ರೆಂಡ್ಸ್, ನಮಗೆ ಹೇಗೆ ಬೇಕು ಹಾಗೆ ಇಟ್ಕೊಳ್ಬೋದು ನೋಡಿ. ಈಗ ನಾನು ನೆರಿಗೆ ಹಾಕ್ಕೊಳ್ತಾ ಸ್ಟಿಚ್ ಮಾಡ್ಕೊಳ್ತಾ ಹೋಗ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ನೋಡಿ, ಹೀಗೆ ನೆರಿಗೆ ಹಾಕ್ಕೊಳ್ತಾ ಸ್ಟಿಚ್ ಮಾಡ್ಕೊಳ್ತಾ ಹೋಗಬೇಕು ಫ್ರೆಂಡ್ಸ್. ಸರಿಯಾಗಿ ಎಲ್ಲ ನೆರಿಗೆನೂ ಒಂದೇ ಥರ ಬರುವ ಹಾಗೆ ಸ್ಟಿಚ್ ಮಾಡ್ಕೊಳ್ತಾ ಹೋಗಬೇಕು ನೋಡಿ. ನೋಡಿ ಫ್ರೆಂಡ್ಸ್, ಈ ಟಾಪ್ಗೆ ಅಲ್ಲೇ ಡಿಸೈನ್ ಇದೆ, ಮಧ್ಯೆ ಸ್ಟಿಚ್ ಇದೆ. ಅದೇ ಲಾಂಗ್ ಒಂದೊಂದು ಡ್ರೆಸ್ಸಿಗೆ ಸೀದಾ ಇರುತ್ತೆ, ನಾವು ಡಿಸೈನ್ ಮಾತ್ರ ಕಟ್ ಮಾಡಿ ನಮ್ಗೆ ಎಷ್ಟು ಬೇಕು ಅಷ್ಟು, ಎಷ್ಟು ಇಂಚ್ ನಾವು ಗಿಡ್ಡ ಮಾಡಬೇಕಾಗತ್ತೆ ನೋಡಿ, ಶಾರ್ಟ್ ಮಾಡಿ ಕಟ್ ಮಾಡ್ಕೊಳ್ತೀವಿ. ಆಮೇಲೆ ಆ ಡಿಸೈನ್ನ ಕಟ್ ಮಾಡ್ಕೊಳ್ಳೋದು. ಆದರೆ ಇದಾಗ ಆಗೋದಿಲ್ಲ. ಇದು ಮಧ್ಯದಲ್ಲಿ ಸ್ಟಿಚ್ ಇರೋದ್ರಿಂದ ನಾನು ಅಲ್ಲೇ ಬಿಡಿಸ್ಕೊಂಡಿದ್ದೀನಿ.
ನೋಡಿ, ಇದು ಹಾಕ್ಕೊಳ್ತಾ ಹೋಗ್ತಾ ಇದ್ದೀನಿ ಈಗ. ನೋಡಿ, ಸಣ್ಣ ಸಣ್ಣ ನೆರಿಗೆ ಕೊಡ್ತಾ ಹೋಗಬೇಕು ಫ್ರೆಂಡ್ಸ್ ಇದಕ್ಕೆ. ನೋಡಿ, ಈಗ ಆಗಿದೆ. ನೋಡಿ, ನಾನು ಎರಡು ಕಡೆಯೂ ಇದೇ ಥರ ಸ್ಟಿಚ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ನಾವೀಗ ಬಗಲಿಗೂ ಸ್ಟಿಚ್ ಹಾಕ್ಕೊಳ್ಬೇಕಾಗತ್ತೆ ಫ್ರೆಂಡ್ಸ್ ರೆಡಿಮೇಡ್ ಡ್ರೆಸ್ಸಲ್ಲಿ. ಆಮೇಲೆ ನಮಗೆ ಎಷ್ಟು ಟೈಟ್ ಬೇಕು ನೋಡಿ ಅಷ್ಟನ್ನು ಇಟ್ಕೊಳ್ಬೇಕು. ಇದರಲ್ಲಿ ನನಗೆ ಫಿಟ್ಟಿಂಗ್ ಸರಿ ಉಂಟು, ನಾನು ಟೈಟ್ ಮಾಡ್ಕೊಳ್ಳಲ್ಲ. ನಿಮಗೆ ಟೈಟ್ ಬೇಕಾದರೆ ನಿಮ್ಗೆ ಎಷ್ಟು ಬೇಕು ನೋಡಿ ಅಷ್ಟು ಇಟ್ಕೊಳ್ಬೇಕು. ಮತ್ತು ಶೋಲ್ಡ್ರು ಹಾಗೆ ಫ್ರೆಂಡ್ಸ್, ಒಂದೊಮ್ಮೆ ಶೋಲ್ಡ್ರು ಜಾಸ್ತಿ ಇದ್ದರೆ ಒಂಥರ ಕೆಳಗಡೆ ಬಂದರೆ ಅದನ್ನು ಕೈ ಕೈ ತೋಳು ಪೀಸ್ ಇದೆಯಲ್ಲ ಅದನ್ನ ಬಿಡಿಸಿ ಆಮೇಲೆ ತೋ ಶೋಲ್ಡ್ರದ್ದು ನಮ್ಗೆ ಎಷ್ಟು ಬೇಕೋ ಅಷ್ಟು ಕಟ್ ಮಾಡಿಕೊಂಡು ಆಮೇಲೆ ಜಾಯಿಂಟ್ ಮಾಡಿ ನಂತರ ನಾವು ಇದು ಸೈಡ್ ಸ್ಟಿಚ್ ಹಾಕ್ಕೊಳ್ಬೇಕಾಗತ್ತೆ ಫ್ರೆಂಡ್ಸ್. ನಮಗೆ ಎಷ್ಟು ಬೇಕೋ ಅಷ್ಟು ಫಿಟ್ಟಿಂಗ್ ನೋಡಿಕೊಂಡು ಸ್ಟಿಚ್ ಹಾಕ್ಕೊಳ್ಬೇಕು. ಇದು ಕೇವಲ ನಾವು ಬಟ್ಟೆ ಒಂದು ಹೊಲಿಲಿಕ್ಕೆ ಬಂದರೆ ಸಾಕು ನಮಗೆ. ಇದೆಲ್ಲ ನಾವು ಮನೆಯಲ್ಲೇ ಕೂತ್ಕೊಂಡು ಫ್ರೀ ಟೈಮಲ್ಲಿ ನಾವೇ ಮಾಡ್ಕೊಳ್ಬೋದು ಫ್ರೆಂಡ್ಸ್. ಸುಮ್ಮನೆ ಬೇರೆಯವ್ರ ಹತ್ರ ಹೊಲಿಸ್ಕೊಳ್ಳೋದು ಬಿಟ್ಟು ನಮ್ಗೆ ಹೇಗೆ ಬೇಕೋ ಹಾಗೆ ನಮಗೆ ಟೈಮ್ ಸಿಕ್ಕಾಗ ನಾವು ಮಾಡ್ಕೊಳ್ಬೋದು. ನೋಡಿ ನೋಡಿ ಫ್ರೆಂಡ್ಸ್, ಈಗ ರೆಡಿಯಾಗಿದೆ. ನನಗೆ ಇಷ್ಟು ಸರಿ ಉಂಟು, ನನ್ನ ಫಿಟ್ಟಿಂಗ್ಗೆ ಹೈಟಿಗೆ ಸರಿಯಾಗಿದೆ. ಇನ್ನೊಂದು ಟಾಪ್ ನೋಡಿ ಫ್ರೆಂಡ್ಸ್, ಇದು ಇವಾಗ ಸೀದಾ ಉಂಟು ನೋಡಿ. ಇಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ, ಇದಿಷ್ಟು ಕಟ್ ಮಾಡ್ಕೊಳ್ತಾ ಇದ್ದೀನಿ, ಗುರ್ತು ಮಾಡ್ಕೊಳ್ತಾ ಇದ್ದೀನಲ್ಲ ನೋಡಿ. ನನಗದು ಲಾಂಗ್ ಆಗ್ತಾ ಉಂಟಂತ ಈ ಥರ ಟಾಪ್ಗೆ ಆಚೆ ಕಡೆ ಈಚೆ ಕಡೆ ಸೈಡ್ ಬಿಡಿಸ್ಕೊಳ್ಬೇಕು. ನೋಡಿ, ಆಚೆ ಕಡೆ ಈಚೆ ಕಡೆ ಸೈಡ್ ಬಿಡಿಸ್ಕೊಳ್ತಾ ಹೋಗಬೇಕು. ಸಣ್ಣ ಸಣ್ಣ ಬಿಡಿಸ್ಕೊಂಡ್ರೆ ಸಾಕು ಫ್ರೆಂಡ್ಸ್. ಆಮೇಲೆ ಅಲ್ಲೇ ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಹಾಕ್ಕೊಳ್ತಾ ಹೋದರೆ ಆಯಿತು. ನೋಡಿ, ಹಾಕ್ಕೊಂಡಾಗಿದೆ. ಈಗ ಫಿಟ್ಟಿಂಗಲ್ಲಿ ಎಷ್ಟು ಬೇಕೋ ಅಷ್ಟು ನಾವು ಫಿಟ್ಟಿಂಗ್ ಇಟ್ಕೊಂಡು ಹೊಲ್ಕೊಳ್ತಾ ಹೋಗಬೇಕು.
ಇದಕ್ಕೂ ನೋಡಿ ಫ್ರೆಂಡ್ಸ್, ನಿಮ್ಗೆ ಎಷ್ಟು ಫಿಟ್ಟಿಂಗ್ ಬೇಕೋ ಅಷ್ಟನ್ನೇ ಇಟ್ಕೊಳ್ಳಿ. ನನ್ನ ಸೈಜಿಗೆ ತಕ್ಕ ಹಾಗೆ ನಾನು ಫಿಟ್ಟಿಂಗ್ ಇಟ್ಕೊಳ್ತಾ ಇದ್ದೀನಿ.
ತಪ್ಪನ್ನು ಮಾಡ್ಯಾರ. ಅದು ಮುಂದಲ್ದು ಗೊತ್ತಿಲ್ಲ, ಹಿಂದಲ್ದು ಗೊತ್ತಿಲ್ಲ. ನನ್ನಿಂದ ಯಾರ್ಯಾರಿಗೆ ಬೇಜಾರು ಮಾಡ್ಕೊಂಡ್ರೆ ಗೊತ್ತಿಲ್ಲ ಅಣ್ಣ. ಏನೋ ತಪ್ಪಾದ್ರೆ ಹೊಟ್ಟೆ ಹಾಕೊಂಬಿಡ್ರಿ. ಆ, ಏನೋ ಫಸ್ಟ್ ಟೈಮ್ ಮಾಡೀನಿ ತಮ್ಮ ನಾನು ಅಂತ ತಪ್ಪ ಹಾಕೊಂಬಿಡ್ರಿ. ಇದ ಡಿಸಿಷನ್ ಲಾಸ್ಟ್. Big boss ಸಾವ್ಕಾರ, ನಿಮ್ ದಯದಿಂದ ಎಲ್ಲ ಮಾಡಿದ್ವಿ. ಧನ್ಯವಾದಗಳು, ನಮಸ್ಕಾರ. Good morning, good.
ನೋಡಿ, ಸೈಡಿಗೆಲ್ಲ ಫಿಟ್ಟಿಂಗ್ ಇಟ್ಕೊಂಡು ಸೈಡಿಗೆ ಸ್ಟಿಚ್ ಹಾಕೊಳ್ತಾ ಹೋದರೆ ಆಯಿತು. ನೋಡಿ, ಎರಡು ಕಡೆನೂ ಅದೇ ಥರ ಸೈಡಿಗೆ ಸ್ಟಿಚ್ ಹಾಕ್ಕೊಳ್ತಾ ಹೋಗ್ಬೇಕು. ನೋಡಿ ಫ್ರೆಂಡ್ಸ್, ಈಗ ಟಾಪ್ ನಾನು ಸರಿಯಾಗಿ ಆಗಿದೆ ನೋಡಿ.